ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ republic kannada. ನಾನು ಸ್ಮಿತಾ ರಂಗನಾಥ್. ಬೆಳಂಬೆಳಗ್ಗೆ lokayukta ಅಧಿಕಾರಿಗಳು ಭ್ರಷ್ಟ ಅಧಿಕಾರಿಗಳ ಚಳಿ ಬಿಡಿಸಿದ್ದಾರೆ. ಟೌನ್ ಪ್ಲಾನಿಂಗ್ ಅಧಿಕಾರಿ bagli maruthi ಮನೆಯಲ್ಲೂ ಕೂಡ lokayukta ಅಧಿಕಾರಿಗಳು ದಾಳಿ ನಡೆಸಿ ಪರಿಶೀಲನೆ ನಡೆಸಿದ್ದಾರೆ. lokayukta raid ಸಂದರ್ಭದಲ್ಲಿ ಚಿನ್ನ, ಬೆಳ್ಳಿ ವಸ್ತುಗಳು ಜೊತೆಗೆ ಕಂತೆ ಕಂತೆ ನೋಟ್ಗಳು ಕೂಡ, ಅಂದ್ರೆ ನಗದು ಕೂಡ ಲಭ್ಯವಾಗಿದೆ. bagli maruthi ಅವರ ನಿವಾಸದಲ್ಲಿ lokayukta ಅಧಿಕಾರಿಗಳ ಪರಿಶೀಲನೆ ಮುಂದುವರೆದಿದೆ. bagli maruthi ಅವರ ಮನೆಯಲ್ಲಿ ಶೋಧ ನಡೆಸಿದ ಸಂದರ್ಭದಲ್ಲಿ ಚಿನ್ನದ ಖಜಾನೆಯೇ ಪತ್ತೆಯಾಗಿದೆ. ಚಿನ್ನಾಭರಣ ದಾಖಲೆಗಳು ಕೂಡ ಕೆಲವೊಂದಷ್ಟು ಲಭ್ಯವಾಗಿರುವುದು ಸಹಕಾರ ನಗರದಲ್ಲಿರುವ bagli maruthi ಅವರ ಮನೆಯಲ್ಲಿ ಶೋಧ ಕಾರ್ಯ ಇನ್ನೂ ಕೂಡ ಮುಂದುವರೆದಿದೆ. ಬೆಳಗ್ಗೆಯಿಂದಲೂ lokayukta ಅಧಿಕಾರಿಗಳು ತಲಾಶ್ ಮುಂದುವರೆಸಿದ್ದಾರೆ. ಚಿನ್ನಾಭರಣ, ಬೆಳ್ಳಿಯ ವಸ್ತು, ಬೆಲೆ ಬಾಳುವ ವಾಚ್ಗಳು ಪತ್ತೆಯಾಗಿದೆ. ಪತ್ತೆಯಾದ ವಸ್ತುಗಳ ಬಗ್ಗೆ ದಾಖಲೆಯನ್ನ ಕೇಳ್ತಿದ್ದಾರೆ ಅಧಿಕಾರಿಗಳು. ಫೋಟೋದಲ್ಲಿ ಗಮನಿಸ್ತಾ ಇದ್ದೀರಿ, ಇದು ಟೌನ್ ಪ್ಲಾನಿಂಗ್ ಅಧಿಕಾರಿಯ ಮನೆಯಲ್ಲಿ ಲಭ್ಯವಾಗಿರುವ ಆಭರಣಗಳು. ಬೆಳ್ಳಿ ಸಾಮಾನು, ಚಿನ್ನದ ಆಭರಣಗಳು ಹಾಗೆ ಒಂದಷ್ಟು ನಗದು ಕೂಡ ಪತ್ತೆಯಾಗಿದೆ. lokayukta ಅಧಿಕಾರಿಗಳು ಈಗಲೂ ತಮ್ಮ ತನಿಖೆಯನ್ನ ಮುಂದುವರೆಸಿದ್ದಾರೆ. ಬೆಳ್ಳಂಬೆಳಗ್ಗೆ lokayukta ಅಧಿಕಾರಿಗಳು bagli maruthi ಅವರ ನಿವಾಸದ ಮೇಲೆ ರೇಡ್ ನಡೆಸಿದ್ರು. ಮನೆ ಮೇಲೆ ನಡೆದ ರೇಡ್ ಸಂದರ್ಭದಲ್ಲಿ ಎಲ್ಲಾ ವಸ್ತುಗಳು, ಬೆಲೆ ಬಾಳುವ ವಸ್ತುಗಳು ಮಾತ್ರವಲ್ಲದೆ ಕೆಲವೊಂದಷ್ಟು ದಾಖಲೆಗಳು ಕೂಡ ಲಭ್ಯವಾಗಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿವರಣೆಯನ್ನ ಕೇಳ್ತಿದ್ದಾರೆ ಟೌನ್ ಪ್ಲಾನಿಂಗ್ ಅಧಿಕಾರಿ bagli maruthi ಬಳಿಯಲ್ಲಿ lokayukta ಅಧಿಕಾರಿಗಳು. ಈ ಚಿನ್ನ, ಬೆಳ್ಳಿ ವಸ್ತು ಹಾಗೆ ಕೆಲವೊಂದಷ್ಟು ಪ್ರಾಪರ್ಟಿ ಡಾಕ್ಯುಮೆಂಟ್ಸ್, ಇದಕ್ಕೆ ಸಂಬಂಧಪಟ್ಟಂತೆ ಇದೀಗ ತನಿಖೆ ಮುಂದುವರೆದಿದೆ. ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ republic kannada. ನಾನು ಸ್ಮಿತಾ ರಂಗನಾಥ್. ಬೆಳಂಬೆಳಗ್ಗೆ lokayukta ಅಧಿಕಾರಿಗಳು ಭ್ರಷ್ಟ ಅಧಿಕಾರಿಗಳ ಚಳಿ ಬಿಡಿಸಿದ್ದಾರೆ. ಟೌನ್ ಪ್ಲಾನಿಂಗ್ ಅಧಿಕಾರಿ bagli maruthi ಮನೆಯಲ್ಲೂ ಕೂಡ lokayukta ಅಧಿಕಾರಿಗಳು ದಾಳಿ ನಡೆಸಿ ಪರಿಶೀಲನೆ ನಡೆಸಿದ್ದಾರೆ. lokayukta raid ಸಂದರ್ಭದಲ್ಲಿ ಚಿನ್ನ, ಬೆಳ್ಳಿ ವಸ್ತುಗಳು ಜೊತೆಗೆ ಕಂತೆ ಕಂತೆ ನೋಟ್ಗಳು ಕೂಡ, ಅಂದ್ರೆ ನಗದು ಕೂಡ ಲಭ್ಯವಾಗಿದೆ. bagli maruthi ಅವರ ನಿವಾಸದಲ್ಲಿ lokayukta ಅಧಿಕಾರಿಗಳ ಪರಿಶೀಲನೆ ಮುಂದುವರೆದಿದೆ. bagli maruthi ಅವರ ಮನೆಯಲ್ಲಿ ಶೋಧ ನಡೆಸಿದ ಸಂದರ್ಭದಲ್ಲಿ ಚಿನ್ನದ ಖಜಾನೆಯೇ ಪತ್ತೆಯಾಗಿದೆ. ಚಿನ್ನಾಭರಣ ದಾಖಲೆಗಳು ಕೂಡ ಕೆಲವೊಂದಷ್ಟು ಲಭ್ಯವಾಗಿರುವುದು ಸಹಕಾರ ನಗರದಲ್ಲಿರುವ bagli maruthi ಅವರ ಮನೆಯಲ್ಲಿ ಶೋಧ ಕಾರ್ಯ ಇನ್ನೂ ಕೂಡ ಮುಂದುವರೆದಿದೆ. ಬೆಳಗ್ಗೆಯಿಂದಲೂ lokayukta ಅಧಿಕಾರಿಗಳು ತಲಾಶ್ ಮುಂದುವರೆಸಿದ್ದಾರೆ. ಚಿನ್ನಾಭರಣ, ಬೆಳ್ಳಿಯ ವಸ್ತು, ಬೆಲೆ ಬಾಳುವ ವಾಚ್ಗಳು ಪತ್ತೆಯಾಗಿದೆ. ಪತ್ತೆಯಾದ ವಸ್ತುಗಳ ಬಗ್ಗೆ ದಾಖಲೆಯನ್ನ ಕೇಳ್ತಿದ್ದಾರೆ ಅಧಿಕಾರಿಗಳು.
ಫೋಟೋದಲ್ಲಿ ಗಮನಿಸ್ತಾ ಇದ್ದೀರಿ, ಇದು ಟೌನ್ ಪ್ಲಾನಿಂಗ್ ಅಧಿಕಾರಿಯ ಮನೆಯಲ್ಲಿ ಲಭ್ಯವಾಗಿರುವ ಆಭರಣಗಳು. ಬೆಳ್ಳಿ ಸಾಮಾನು, ಚಿನ್ನದ ಆಭರಣಗಳು ಹಾಗೆ ಒಂದಷ್ಟು ನಗದು ಕೂಡ ಪತ್ತೆಯಾಗಿದೆ. ಲೋಕಾಯುಕ್ತ ಅಧಿಕಾರಿಗಳು ಈಗಲೂ ತಮ್ಮ ತನಿಖೆಯನ್ನ ಮುಂದುವರೆಸಿದ್ದಾರೆ. ಬೆಳ್ಳಂಬೆಳಗ್ಗೆ ಲೋಕಾಯುಕ್ತ ಅಧಿಕಾರಿಗಳು bagli maruthi ಅವರ ನಿವಾಸದ ಮೇಲೆ ರೇಡ್ ನಡೆಸಿದ್ರು. ಮನೆ ಮೇಲೆ ನಡೆದ ರೇಡ್ ಸಂದರ್ಭದಲ್ಲಿ ಎಲ್ಲಾ ವಸ್ತುಗಳು, ಬೆಲೆ ಬಾಳುವ ವಸ್ತುಗಳು ಮಾತ್ರವಲ್ಲದೆ ಕೆಲವೊಂದಷ್ಟು ದಾಖಲೆಗಳು ಕೂಡ ಲಭ್ಯವಾಗಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿವರಣೆಯನ್ನ ಕೇಳ್ತಿದ್ದಾರೆ ಟೌನ್ ಪ್ಲಾನಿಂಗ್ ಅಧಿಕಾರಿ bagli maruthi ಬಳಿಯಲ್ಲಿ ಲೋಕಾಯುಕ್ತ ಅಧಿಕಾರಿಗಳು. ಈ ಚಿನ್ನ, ಬೆಳ್ಳಿ ವಸ್ತು ಹಾಗೆ ಕೆಲವೊಂದಷ್ಟು ಪ್ರಾಪರ್ಟಿ ಡಾಕ್ಯುಮೆಂಟ್ಸ್ ಇದಕ್ಕೆ ಸಂಬಂಧಪಟ್ಟಂತೆ ಇದೀಗ ತನಿಖೆ ಮುಂದುವರೆದಿದೆ. ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ republic kannada, ನಾನು ಸ್ಮಿತಾ ರಂಗನಾಥ್. ಬೆಳಂಬೆಳಗ್ಗೆ ಲೋಕಾಯುಕ್ತ ಅಧಿಕಾರಿಗಳು ಭ್ರಷ್ಟ ಅಧಿಕಾರಿಗಳ ಚಳಿ ಬಿಡಿಸಿದ್ದಾರೆ. ಟೌನ್ ಪ್ಲಾನಿಂಗ್ ಅಧಿಕಾರಿ bagli maruthi ಮನೆಯಲ್ಲೂ ಕೂಡ ಲೋಕಾಯುಕ್ತ ಅಧಿಕಾರಿಗಳು ದಾಳಿ ನಡೆಸಿ ಪರಿಶೀಲನೆ ನಡೆಸಿದ್ದಾರೆ. lokayukta raid ಸಂದರ್ಭದಲ್ಲಿ ಚಿನ್ನ, ಬೆಳ್ಳಿ ವಸ್ತುಗಳು ಜೊತೆಗೆ ಕಂತೆ ಕಂತೆ ನೋಟ್ಗಳು ಕೂಡ, ಅಂದ್ರೆ ನಗದು ಕೂಡ ಲಭ್ಯವಾಗಿದೆ. bagli maruthi ಅವರ ನಿವಾಸದಲ್ಲಿ ಲೋಕಾಯುಕ್ತ ಅಧಿಕಾರಿಗಳ ಪರಿಶೀಲನೆ ಮುಂದುವರೆದಿದೆ. bagli maruthi ಅವರ ಮನೆಯಲ್ಲಿ ಶೋಧ ನಡೆಸಿದ ಸಂದರ್ಭದಲ್ಲಿ ಚಿನ್ನದ ಖಜಾನೆಯೇ ಪತ್ತೆಯಾಗಿದೆ. ಚಿನ್ನಾಭರಣ ದಾಖಲೆಗಳು ಕೂಡ ಕೆಲವೊಂದಷ್ಟು ಲಭ್ಯವಾಗಿರುವುದು ಸಹಕಾರ ನಗರದಲ್ಲಿರುವ bagli maruthi ಅವರ ಮನೆಯಲ್ಲಿ ಶೋಧ ಕಾರ್ಯ ಇನ್ನೂ ಕೂಡ ಮುಂದುವರೆದಿದೆ. ಮತ್ತು ಬೆಳಗ್ಗೆಯಿಂದಲೂ ಲೋಕಾಯುಕ್ತ ಅಧಿಕಾರಿಗಳು ತಲಾಶ್ ಮುಂದುವರೆಸಿದ್ದಾರೆ. ಚಿನ್ನಾಭರಣ, ಬೆಳ್ಳಿಯ ವಸ್ತು, ಬೆಲೆ ಬಾಳುವ ವಾಚ್ಗಳು ಪತ್ತೆಯಾಗಿದೆ. ಪತ್ತೆಯಾದ ವಸ್ತುಗಳ ಬಗ್ಗೆ ದಾಖಲೆಯನ್ನ ಕೇಳ್ತಿದ್ದಾರೆ ಅಧಿಕಾರಿಗಳು. ಫೋಟೋದಲ್ಲಿ ಗಮನಿಸ್ತಾ ಇದ್ದೀರಿ, ಇದು ಟೌನ್ ಪ್ಲಾನಿಂಗ್ ಅಧಿಕಾರಿಯ ಮನೆಯಲ್ಲಿ ಲಭ್ಯವಾಗಿರುವ ಆಭರಣಗಳು. ಬೆಳ್ಳಿ ಸಾಮಾನು, ಚಿನ್ನದ ಆಭರಣಗಳು ಹಾಗೆ ಒಂದಷ್ಟು ನಗದು ಕೂಡ ಪತ್ತೆಯಾಗಿದೆ. ಲೋಕಾಯುಕ್ತ ಅಧಿಕಾರಿಗಳು ಈಗಲೂ ತಮ್ಮ ತನಿಖೆಯನ್ನ ಮುಂದುವರೆಸಿದ್ದಾರೆ. ಬೆಳ್ಳಂಬೆಳಗ್ಗೆ ಲೋಕಾಯುಕ್ತ ಅಧಿಕಾರಿಗಳು bagli maruthi ಅವರ ನಿವಾಸದ ಮೇಲೆ ರೇಡ್ ನಡೆಸಿದ್ರು. ಮನೆ ಮೇಲೆ ನಡೆದ ರೇಡ್ ಸಂದರ್ಭದಲ್ಲಿ ಎಲ್ಲಾ ವಸ್ತುಗಳು, ಬೆಲೆ ಬಾಳುವ ವಸ್ತುಗಳು ಮಾತ್ರವಲ್ಲದೆ ಕೆಲವೊಂದಷ್ಟು ದಾಖಲೆಗಳು ಕೂಡ ಲಭ್ಯವಾಗಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿವರಣೆಯನ್ನ ಕೇಳ್ತಿದ್ದಾರೆ ಟೌನ್ ಪ್ಲಾನಿಂಗ್ ಅಧಿಕಾರಿ bagli maruthi ಬಳಿಯಲ್ಲಿ ಲೋಕಾಯುಕ್ತ ಅಧಿಕಾರಿಗಳು. ಈ ಚಿನ್ನ, ಬೆಳ್ಳಿ ವಸ್ತು ಹಾಗೆ ಕೆಲವೊಂದಷ್ಟು ಪ್ರಾಪರ್ಟಿ ಡಾಕ್ಯುಮೆಂಟ್ಸ್ ಇದಕ್ಕೆ ಸಂಬಂಧಪಟ್ಟಂತೆ ಇದೀಗ ತನಿಖೆ ಮುಂದುವರೆದಿದೆ.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ republic kannada, ನಾನು ಸ್ಮಿತಾ ರಂಗನಾಥ್. ಬೆಳಂಬೆಳಗ್ಗೆ lokayukta ಅಧಿಕಾರಿಗಳು ಭ್ರಷ್ಟ ಅಧಿಕಾರಿಗಳ ಚಳಿ ಬಿಡಿಸಿದ್ದಾರೆ. ಟೌನ್ ಪ್ಲಾನಿಂಗ್ ಅಧಿಕಾರಿ bagli maruthi ಮನೆಯಲ್ಲೂ ಕೂಡ lokayukta ಅಧಿಕಾರಿಗಳು ದಾಳಿ ನಡೆಸಿ ಪರಿಶೀಲನೆ ನಡೆಸಿದ್ದಾರೆ. lokayukta raid ಸಂದರ್ಭದಲ್ಲಿ ಚಿನ್ನ, ಬೆಳ್ಳಿ ವಸ್ತುಗಳು ಜೊತೆಗೆ ಕಂತೆ ಕಂತೆ ನೋಟ್ಗಳು ಕೂಡ, ಅಂದ್ರೆ ನಗದು ಕೂಡ ಲಭ್ಯವಾಗಿದೆ. bagli maruthi ಅವರ ನಿವಾಸದಲ್ಲಿ lokayukta ಅಧಿಕಾರಿಗಳ ಪರಿಶೀಲನೆ ಮುಂದುವರೆದಿದೆ. bagli maruthi ಅವರ ಮನೆಯಲ್ಲಿ ಶೋಧ ನಡೆಸಿದ ಸಂದರ್ಭದಲ್ಲಿ ಚಿನ್ನದ ಖಜಾನೆಯೇ ಪತ್ತೆಯಾಗಿದೆ. ಚಿನ್ನಾಭರಣ ದಾಖಲೆಗಳು ಕೂಡ ಕೆಲವೊಂದಷ್ಟು ಲಭ್ಯವಾಗಿರುವುದು ಸಹಕಾರ ನಗರದಲ್ಲಿರುವ bagli maruthi ಅವರ ಮನೆಯಲ್ಲಿ ಶೋಧ ಕಾರ್ಯ ಇನ್ನೂ ಕೂಡ ಮುಂದುವರೆದಿದೆ. ಮತ್ತು ಬೆಳಗ್ಗೆಯಿಂದಲೂ lokayukta ಅಧಿಕಾರಿಗಳು ತಲಾಶ್ ಮುಂದುವರೆಸಿದ್ದಾರೆ. ಚಿನ್ನಾಭರಣ, ಬೆಳ್ಳಿಯ ವಸ್ತು, ಬೆಲೆ ಬಾಳುವ ವಾಚ್ಗಳು ಪತ್ತೆಯಾಗಿದೆ. ಪತ್ತೆಯಾದ ವಸ್ತುಗಳ ಬಗ್ಗೆ ದಾಖಲೆಯನ್ನ ಕೇಳ್ತಿದ್ದಾರೆ ಅಧಿಕಾರಿಗಳು. ಫೋಟೋದಲ್ಲಿ ಗಮನಿಸ್ತಾ ಇದ್ದೀರಿ, ಇದು ಟೌನ್ ಪ್ಲಾನಿಂಗ್ ಅಧಿಕಾರಿಯ ಮನೆಯಲ್ಲಿ ಲಭ್ಯವಾಗಿರುವ ಆಭರಣಗಳು. ಬೆಳ್ಳಿ ಸಾಮಾನು, ಚಿನ್ನದ ಆಭರಣಗಳು ಹಾಗೆ ಒಂದಷ್ಟು ನಗದು ಕೂಡ ಪತ್ತೆಯಾಗಿದೆ. lokayukta ಅಧಿಕಾರಿಗಳು ಈಗಲೂ ತಮ್ಮ ತನಿಖೆಯನ್ನ ಮುಂದುವರೆಸಿದ್ದಾರೆ. ಬೆಳ್ಳಂಬೆಳಗ್ಗೆ lokayukta ಅಧಿಕಾರಿಗಳು bagli maruthi ಅವರ ನಿವಾಸದ ಮೇಲೆ ರೇಡ್ ನಡೆಸಿದ್ರು. ಮನೆ ಮೇಲೆ ನಡೆದ ರೇಡ್ ಸಂದರ್ಭದಲ್ಲಿ ಎಲ್ಲಾ ವಸ್ತುಗಳು, ಬೆಲೆ ಬಾಳುವ ವಸ್ತುಗಳು ಮಾತ್ರವಲ್ಲದೆ ಕೆಲವೊಂದಷ್ಟು ದಾಖಲೆಗಳು ಕೂಡ ಲಭ್ಯವಾಗಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿವರಣೆಯನ್ನ ಕೇಳ್ತಿದ್ದಾರೆ ಟೌನ್ ಪ್ಲಾನಿಂಗ್ ಅಧಿಕಾರಿ bagli maruthi ಬಳಿಯಲ್ಲಿ lokayukta ಅಧಿಕಾರಿಗಳು. ಈ ಚಿನ್ನ, ಬೆಳ್ಳಿ ವಸ್ತು ಹಾಗೆ ಕೆಲವೊಂದಷ್ಟು ಪ್ರಾಪರ್ಟಿ ಡಾಕ್ಯುಮೆಂಟ್ಸ್ ಇದಕ್ಕೆ ಸಂಬಂಧಪಟ್ಟಂತೆ ಇದೀಗ ತನಿಖೆ ಮುಂದುವರೆದಿದೆ.